ಹಾಯ್, ಹೆಲೋ, ನಮಸ್ಕಾರ. ಇವತ್ತಿನ ವಿಡಿಯೋ ಏನಂತ ಅಂದ್ರೆ ಬೆಂಡೆಕಾಯಿ ಪಲ್ಯ, ಪಲ್ಯ ಗೊಜ್ಜು ಏನ್ ಬೇಕಾದ್ರೂ ಹೇಳ್ಬೋದು.
ಬೆಂಡೆಕಾಯಿ ತೊಳ್ಕೊಳ್ಳೋಣ.
ಕಾಮನ್ಲಿ ಎಲ್ಲರೂ ಹೆಂಗ್ ಮಾಡ್ತಾರೆ ಅದೇ ತರನೇ, ಬಟ್ ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಈ ತರನು ಟ್ರೈ ಮಾಡಿ ನೋಡಿ ಒಂದ್ಸರಿ. ಇಷ್ಟು ಫ್ರೈ ಆದ್ರೆ ಸಾಕು, ಅದನ್ನ ತೆಗೆದಿಟ್ಕೊಳ್ಳಿ. ಮತ್ತೆ ಅದೇ ಬಾಂಡ್ಲಿಗೆ 2ರಿಂದ 3 ಸ್ಪೂನು ಆಯಿಲ್ ಹಾಕೊಳ್ಳಿ. ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನು ಜೀರಿಗೆ ಹಾಕೊಳ್ಳಿ. ಸ್ವಲ್ಪ ಫ್ರೈ ಆಗ್ಬೇಕು. ಚಿಟಪಟ ಚಿಟಪಟ ಅನ್ನೋದು ಈರುಳ್ಳಿ ಹಾಕೊಳ್ಳಿ. ಒಂದ್ ಈರುಳ್ಳಿ ಸಾಕಾಗುತ್ತೆ. ಸೊ ಒಂದು ಅಥವಾ ಚಿಕ್ಕದಾದ್ರೆ ಎರಡಾದ್ರೂ ಆಗುತ್ತೆ. ಈರುಳ್ಳಿ ಜಾಸ್ತಿ ಆದ್ರೆ ಏನೂ ಆಗಲ್ಲ, ಚೆನ್ನಾಗಾಗುತ್ತೆ. ಅದಾದ್ಮೇಲೆ ಎರಡು ಟೊಮೊಟೊ, ದೊಡ್ಡ ಸೈಜಿಂದು ಎರಡು ಟೊಮೊಟೊ ತಗೊಂಡಿದ್ದೀನಿ. ನೀಟಾಗಿ ಫ್ರೈ ಆಗ್ಬೇಕು. ಫ್ರೈ ಆದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಉಪ್ಪು ಎಷ್ಟು ಅಂತ ಹೇಳಕ್ಕಾಗಲ್ಲ, ನೀವೇ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ಆಮೇಲೆ ಅರ್ಧ ಸ್ಪೂನು ಅರಿಶಿನ ಪೌಡರು. ಆಮೇಲೆ ನೀಟಾಗಿ ಫ್ರೈ ಮಾಡಿ. ಬಾಣ್ಲಿಗೆ ಅಂಟ್ತಾ ಇದೆ, ಸ್ವಲ್ಪ ನೀರ್ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಗೊಜ್ಜಲ್ವಾ, ಹಾಗಾಗಿ ಸ್ವಲ್ಪ ನೀರ್ ಜಾಸ್ತಿ ಬೇಕಾಗುತ್ತೆ. ಸ್ವಲ್ಪ ನೀರ್ ಹಾಕೊಂಡು ಅದಾದ್ಮೇಲೆ ಬೆಂಡೆಕಾಯಿ ಹಾಕೊಳ್ಳೋಣ. ಇವಾಗ ಒಂದ್ ಲೋಟ ನೀರ್ ಹಾಕಿದ್ದೀನಿ. ನಿಮಗೆ ಗೊಜ್ಜು ಎಷ್ಟು ಬೇಕು ಅಷ್ಟು ನೋಡಿ ನೀರ್ ಹಾಕೊಳ್ಳಿ. ಮತ್ತೆ ಬೆಂಡೆಕಾಯಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಒಂದ್ 5 ನಿಮಿಷ ಬೇಯಕ್ ಬಿಡೋಣ. ಬೆಂಡೆಕಾಯಿನ ಬೇಯ್ಬೇಕು. ಬೆಂದು ಅದರಲ್ಲಿರೋ ರಸನ ಬಿಡಬೇಕು. ರಸ ಬಿಟ್ಟಾಗ ಗ್ರೇವಿ ತುಂಬಾ ಚೆನ್ನಾಗಾಗುತ್ತೆ. ಅದರಲ್ಲೂ ರೊಟ್ಟಿಗೆ ಚಪಾತಿಗೆ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಒಂದ್ ಸ್ಪೂನು ಖಾರ ಪುಡಿ ಹಾಕೋಣ, ಅರ್ಧ ಸ್ಪೂನು ಸಾಂಬಾರ್ ಪುಡಿ ಹಾಕೋಣ. ನಿಮ್ಗೆ ಖಾರ ಎಷ್ಟು ಬೇಕು ಅಷ್ಟು ನೋಡಿ ಹಾಕೋಬಹುದು, ಯಾಕೆಂದ್ರೆ ಮೆಣಸಿಕಾಯಿ ಹಾಕಿಲ್ವಲ್ಲ ಹಾಗಾಗಿ. 10 ನಿಮಿಷ ಬೆಂದ್ರೆ ಸಾಕು, ಬೆಂಡೆಕಾಯಿ ಪಲ್ಯ ರೆಡಿ ಆಗಿದೆ. ಇವಾಗ ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬ್ಯಾಚುಲರ್ ಫ್ರೆಂಡ್ಸಿಗೆ ವಿಡಿಯೋಸ್ನ ಶೇರ್ ಮಾಡಿ. ಯಾಕೆಂದ್ರೆ ಬ್ಯಾಚುಲರ್ ಫ್ರೆಂಡ್ಸಿಗೆ ಖಾರ ಆಡ್ಸೋದೆಲ್ಲ ತುಂಬಾ ರಿಸ್ಕ್ ಇರುತ್ತೆ. ಸೊ ಅದ್ರ ಬದಲು ಇದು ಈಸಿಯಾಗಿ ಮಾಡ್ಕೋಬಹುದು ಮತ್ತೆ ತುಂಬಾ ಬೇಗ ಕೂಡ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಏನಾದ್ರು ಡೌಟ್ ಇದ್ರೆ ಕಮೆಂಟ್.